ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ತಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಈ ದಿನ ಮ್ಯಾಥಮೆಟಿಕಲ್ ಸೈನ್ಸ್ನ ಕಟ್ ಆಫು ಎಷ್ಟು ನಿಲ್ಲುತ್ತೆ? ಸೊ ನಿನ್ನೆ ತಾನೇ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಸ್ಕೋರ್ ಲಿಸ್ಟನ್ನು ಬಿಟ್ಟಿದ್ದಾರೆ. ತಾವೆಲ್ಲರೂ ಕೂಡ ನೋಡಿದ್ದೀರಾ ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಒಂದು ರ್ಯಾಂಕ್ ಲಿಸ್ಟ್ ಥರ ಅದನ್ನು ಅಸೆಂಡಿಂಗ್ ಆರ್ಡ್ರಲ್ಲಿ ಅರೇಂಜ್ ಮಾಡಿ ನೋಡಿದಾಗ ಮ್ಯಾಥಮೆಟಿಕಲ್ ಸೈನ್ಸ್ನ ಕಸ್ಟ್ cut off I think last two thousand twenty ತ್ರೀದೇನು case K SET cut off ಇತ್ತು, ಜನವರಿ ನಡೆದಂಥ ಎಕ್ಸಾಮು, ಆಲ್ಮೋಸ್ಟ್ ಆ ಕಟ್ ಆಫು ಈ ಕಟ್ ಆಫು ಒಂದೇ ಥರ ಇರೋ ಥರ ಚಾನ್ಸಸ್ ನನಗೆ ತುಂಬ ಎದ್ದು ಕಾಣ್ತಾ ಇದೆ. ಹಾಗಾಗಿ ಆ ಒಂದು ಕಟ್ ಆಫ್ನ ಮಾತಾಡೋಕ್ಕಿಂತ ಮುಂಚೆ ಲಾಸ್ಟ್ ಇಯರ್ ಕಟ್ ಆಫ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸೊ ಲಾಸ್ಟ್ ಇಯರಲ್ಲಿ ಹೈಯೆಸ್ಟ್ ಸ್ಕೋರ್ ಬಂದು ಒನ್ ನೈಂಟಿ ಟೂ ಇತ್ತು. ಟೋಟಲ್ ಕ್ಯಾಂಡಿಡೇಟ್ಸ್ ಕ್ವಾಲಿಫೈ ಆಗಿದ್ದು ಟೂ ಫಿಫ್ಟಿ ಟು. ಆಮೇಲೆ ಜನರಲ್ ಮೆರಿಟಲ್ಲಿ ಏಯ್ಟಿ ನೈನ್ ಮೆಂಬರ್ಸ್ ಕ್ವಾಲಿಫೈ ಆಗಿದ್ದರು. S C thirty four, S T twelve, category one fourteen, two A fifteen, ಈ ಥರ ಎಲ್ಲ ಆಗಿತ್ತು. ಸೊ ಕಟ್ ಆಫ್ ಅಂತ ಮಾತಾಡೋದಾದರೆ ಲಾಸ್ಟ್ ಇಯರ್ದು, ಸೊ ಜಿ ಎಮ್ಗೆ one fifty, S C one thirty six, S T one thirty four, category one one thirty four, two A ಒಂದು one thirty six, two B one thirty six, three A one forty two, ಆಮೇಲೆ ತ್ರೀ ಬಿನೂ ಕೂಡ ಒನ್ ಫಾರ್ಟಿ ಟು ಇದೆ. ಸೊ ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ದು cut off, November two thousand twenty ಫೋರ್ದು cut ಆಫ್ನ ಮಾತಾಡೋಕ್ಕೆ ಆದರೆ, so I think one forty eight G ಎಮ್ಮಿಗೆ G ಎಮ್ಮಿಗೆ one forty eight ಇದ್ದರೂ ಕೂಡ ನೀವು ಸೇಫ್ ಆಗಿರ್ತೀರಿ. ಯಾಕಂದರೆ ನಾನು ಆ ಲೀಸ್ಟನ್ನು ನೋಡಿದ್ದೀನಿ ಸ್ನೇಹಿತರೆ. ಹಾಗಾಗಿ one forty eight plus will be the safe score for G M. ಅದೇ ಥರ ಶೆಡ್ಯೂಲ್ ಕಾಸ್ಟಿಗೆ one thirty six will be the safe score. S T ಕೆಟಗರಿಯವರಿಗೆ one thirty four will be the safe score S T ಕೆಟಗರಿಯವರಿಗೆ. ಆಮೇಲೆ ಕೆಟಗರಿ ಒನ್ ಅವ್ರಿಗೆ ಕೆಟಗರಿ ಒನ್ ಅವ್ರಿಗೇನು ಸಹ one thirty four cut off ಇರುತ್ತೆ. ಟೂ ಎ ಕೆಟಗರಿಗೆ one thirty six will be the safe score. Two ಬಿಗೂ ಅಷ್ಟೇ ನೂರ ಮೂವತ್ತಾರೇ ಸೇಫ್ ಸ್ಕೋರ್ ಆಗಿರುತ್ತೆ. ತ್ರೀ ಎಗೂ ಕೂಡ ಒನ್ ಫಾರ್ಟಿ ಸಿಕ್ಸು, ತ್ರೀ ಬಿಗೂ one forty two will be the safe score. Hundred percent ಇಷ್ಟೇ ಸೇಫ್ ಸ್ಕೋರ್ ಇರುತ್ತೆ. ಇದಕ್ಕಿಂತ ಕಡಿಮೆನೂ ಇರಲ್ಲ, ಇದಕ್ಕಿಂತ ಜಾಸ್ತಿನೂ ಇರಲ್ಲ. ಯಾರೆಲ್ಲ ಈ ಒಂದು ಸ್ಕೋರ್ ರೇಂಜಲ್ಲಿದ್ದೀರಿ, ಸೊ ಪ್ರತಿಯೊಬ್ಬರು ಕ್ವಾಲಿಫೈ ಆಗ್ತೀರಿ ಅಂತ ಹೇಳ್ತಾ ಈ ಒಂದು ಡಿಸ್ಕಷನ್ನ ಇಲ್ಲಿಗೆ ಮುಗಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಮ್ಯಾಥಮೆಟಿಕಲ್ ಸೈನ್ಸ್ನ ಕಟ್ ಆಫು ತುಂಬ ಕಡಿಮೆಗೆ ನಿಲ್ಲುವಂಥ ಚಾನ್ಸಸ್ ತುಂಬ ಇದೆ. Thank you.